ಬ್ರೋಕರ್ ಅಣ್ಣ ಬರ್ತೇನೆ ಅಂತ ಹೇಳಿ ಫೋನ್ ಮಾಡಿದ್ರು, ಏನು ಇಷ್ಟೊತ್ತಾದ್ರೂ ಬಂದಿಲ್ಲ? ಏ ಐಶ್ವರ್ಯ, ಐಶು, ಒಂದಿಟ್ಟು ಚಾ ಮಾಡ್ಯವ, ಬ್ರೋಕರ್ ಅಣ್ಣ ಬರಾಕತ್ತಾರ. ಮಮ್ಮಿ, ಯಾವಾಗ ಬರ್ತಾರಣ್ಣ ಇನ್ನೂ ಅವ್ರು? ಈಗ ನಾ ಮಾಡಿಡ ಅಂತ ಹೇಳಕತ್ತೀಯಲ್ಲ, ಅವ್ರು ಬಂದ ಮ್ಯಾಗ ಮಾಡೋದ ಎಷ್ಟೊತ್ತಾಕತ್ತೆ ಹೇಳ ಮಾಡಿದ್ರತ್ತ. ಇವ ಒಂದು ಮಾತು ಕೇಳೋದಿಲ್ಲ ನೋಡುವ ನೀನಾರ. ನಾ ಏನಾರ ಹೇಳಿದ್ರೆ ಏನಾರ ಹೇಳ್ತಿದ್ದಿ. ಇವ ನಿನ್ನ ಮದುವೆ ಮಾಡ್ಕೊಟ್ಟ ಮ್ಯಾಗ ಏನೈತನ ಹಣಗ್ಲ. ಮಮ್ಮಿ, ಅಷ್ಟು ಹೆದರ್ಕಿದ್ರ ಯಾಕೆ ಮದುವೆ ಮಾಡ್ತಿದ್ದಿ? ಮನೆಗೆ ಇಟ್ಕೊಂಡು ಇದ್ದು ಬಿಡಲ್ಲ. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳನ್ನ ಮನ್ಯಾಗ ಇಟ್ಕೊಳೋದು ಒಂದ, ಸೆರಗಿಗೆ ಕೆಂಡ ಕಟ್ಕೊಂಡು ಅಡ್ಡಾಡೋದು ಒಂದ. ಮಮ್ಮಿ, ನನ್ನ ಮದುವೆ ಮಾಡ್ಕೊಂಡು ಹೋದ ಮನ್ಯಾಗ ಇದನ್ನೆಲ್ಲ ವಿಚಾರ ಮಾಡ್ಬೇಕು. ನೀನು ಕೊಟ್ಟ ಆರಾಮಿಗಿರ್ತೀಯಲ್ಲ, ಅದನ್ನ ನೀ ಯಾಕೆ ವಿಚಾರ ಮಾಡ್ತೀವಿ? ಅವ್ರ ಮನೆಗೆ ಹೋದ್ಮೇಲೆ ಅವ್ರು ಚಿಂತೆ ಮಾಡ್ತಾರದ್ನ. ನೀ ಯಾಕೆ ತಲೆ ಕೆಡಿಸ್ಕೊಂಡು ಸೊರಗ್ತೀವಿ? ಆರಾಮ್ ತಿನ್ಕೊಂಡು ಉಣ್ಕೊಂಡು ಇದ್ದು ಬಿಡ, ನೀ ಹೇಳ್ತೇನೆ. ಯವ್ವ ಐಶ್ವರ್ಯ, ನೀನು ಅಟ್ಟು ಸುಲಭದ ಹೆಣ್ಣ ಇಲ್ಲ ನೋಡುವ ಯವ್ವ. ಹಾಂ, ನಾ ಏನಾರ ಹೇಳಿದ್ರೆ ಅದಕ್ಕೊಂದು ಹ್ಞೂ ಅಂದ್ರೆ ನೀನು ಅಲ್ಲ ಅಲ್ಲ ನೀನು. ನಿಮ್ಮಪ್ಪ ನೋಡಿದ್ರೆ ಒಂದು ದಿಕ್ಕು, ಹಾಂ, ನೀನೊಂಥರ ಒಂದು ದಿಕ್ಕು, ನಿಮ್ಮ ಅಣ್ಣ ಒಂಥರ ದಿಕ್ಕು, ನಾನೊಂಥರ, ನಾಲ್ಕು ಮಂದಿ ಇದ್ರೆ ನಾಲ್ಕು ದಿಕ್ಕದೇ ನೋಡುವ. ನಿಮ್ಮ ಕುಟಾಗ ಒಡ ಕುಟ್ಕೊಂಡು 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 ನಂದ ತಲೆ ಹಾಪಾಗಂಗಾಗೈತಿ ಬಾಳೆ. ಹೋಗು ಮಾಡುವಾಗ ಚಾನ್, ಬ್ರೋಕರಣ್ಣ ಬರ್ತಾನೆ ಅಂದಾನ, ಮಾಡಿಡು. ಯವ್ವ, ನಮ್ಮ ಮಮ್ಮಿ ಎಷ್ಟು ಸರಿ ಹೇಳಿದ್ರು ಮತ್ತು ತಂದೆ ಹೇಳ್ತಾಳೆ ನೋಡುವ. ಆತ್ ಬಿಡು, ಒಂದು ಕಪ್ ಚಾ ಇಲ್ಲ ಮಾಡಿಡ್ತೇನೆ, ಯಾವಾಗಾರ ಬಂದು ಕುಡಿವಲ್ನಾಕ ಅವನು ಕರ್ಮ, ನಾನಾರ ಏನು ಮಾಡಕ್ ಹೋಗ್ಲಿ. ಹಂಗೆ ಚಾ ಮಾಡಿ ಅದು ಅಡುಗೆ ಮಾಡಿದ್ದೆಲ್ಲ ಗ್ಯಾಸ್ ಒಗಾತೆಗೆ ಒರೆಸೋದನ್ನ ಒರೆಸಿ, ಗ್ಯಾಸಿನ ಕಟ್ಟಿ ಒರೆಸಿ, ಅದೊಂದಿಟ್ಟು ಕಸ ಹೊಡೆದನ್ನೆಲ್ಲ ಒರೆಸಿ ಬಿಡ. ಇವ ನಮ್ಮ ಮಮ್ಮಿ ಕಾಲ ಸಾಕಾಗಿ ಹೋಗೈತೆ ನೋಡುವ ನನಗರ. ಒಂದು ಕೆಲಸ ಹೇಳಿದ್ರೆ ಅದ್ರ ಹಿಂದೆ 20 ಕೆಲಸ ಜಾಯಿಂಟ್ ಮಾಡಿ ಹೇಳ್ತಾಳೆ ನನಗೆ. ಏನ ಗುಣ ಗುಣ ಅನ್ನಕತ್ತಿ ಐಶು? ಇವ ನಾ ಏನು ಗುಣ ಗುಣ ಅನ್ನಕ್ ಹೋಗ್ಲಿ ಇವ, ಹ್ಞೂ ಅಂದೆ. ಹಾಂ ಹಾಂ, ಸರಿ ಸರಿ, ಲಘು ಮಾಡಿ, ಅದ್ರಾಗ ಕೈ ಇಟ್ಕೊಂಡು ಕುತ್ಕೋಬೇಡ.
ಬೇ ತಂಗಿ ಸುಧಾ, ಅದೇನು ಬೇ ಮನ್ಯಾಗ?
ಹಾಂ, ಬರ್ರಿ ಬರ್ರಿ ಅಣ್ಣಾರ, ಅದೇನು ಬರ್ರಿ, ನಿಮ್ದ ದಾರಿ ಕೈಯಾಕತ್ತೇನು ಬರ್ರಿ.
ಹಾಂ ತಂಗಿ, ಆರಾಮದಿ ಅಲ್ ಬೇ?
ಹ್ಞೂ ರೀ ಅಣ್ಣಾರ, ಆರಾಮದೇನ್ರಿ, ನೀವು ಹೆಂಗದಿರಿ?
ಹ್ಞೂ ಬೇ, ನಾನು ಆರಾಮದೇನಿ.
ಅಣ್ಣಾರ ಕುತ್ಕೋರಿ.
ಹ್ಞೂ ಬೇ. ತಂಗಿ, ಹುಡುಗನ ಮನೆ ಕಡೆಗೆ ಹೋಗಿದ್ನಿ ಬೇ.
ಹ್ಞೂ ಅಣ್ಣ, ಹಾಂ, ಏನಂದ್ರೆ?
ಮತ್ತು ಅವ್ರಿಗೆ ಹುಡುಗಿ ಮನ್ಸಿಗೆ ಬಂದಾಳಂತ, ಮತ್ತು ನಿಮಗೂ ಇಷ್ಟ ಆಗೈತಿ ಅಂತ ಹೇಳಿದ್ನ್ಯಾ ಬೇ. ಅದಕ್ಕೆ ಅವರು ನಾವು ಹಣ್ಣಿಟ್ಟು ಫಿಕ್ಸ್ ಮಾಡ್ಕೊಂಡು ಬಂದ್ಬಿಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹೌದಣ್ಣ ಅಣ್ಣ, ಮತ್ತೆ ಯಾವಾಗ ಬರ್ತಾರಂತವ್ರು?
ಶುಕ್ರಾರ ಬರ್ತಾರಂತ ನೋಡ್ಬಿ.
ಶುಕ್ರವಾರ ಅಂದ್ರೆ ಇನ್ನೊಂದು 3 ದಿವಸ ಉಳಿತಣ್ಣ ಅಷ್ಟೇ.
ಹ್ಞೂ ಬೇ ತಂಗಿ, ಒಂದು 3 ದಿವ್ಸ ಅಷ್ಟೇ ಐತಿ. ಮುಂದೆ ಆಷಾಢ ಬರ್ತತಲ್ಲ, ಹಾಗಾಗಿ ಅಷ್ಟ್ರೊಳಗನ ಹಣ್ಣಿಟ್ಟು ಅವ್ರು ಗುರ್ತು ಮಾಡ್ಕೊಂಡು ಹೋಗ್ತೀನಿ ಅಂದ್ರ ಬೇ, ಅದಕ್ಕೆ ನಿನಗೆ ಹೇಳೋಣ ಅಂತ ಬಂದೆ.
ಹ್ಞೂ ಅಣ್ಣ, ಆಯ್ತು ತಗೋ ಅಣ್ಣ, ನಾನು ನನ್ನ ಮಗ ಬಂದ್ಮ್ಯಾಗ ಹೇಳ್ತೇನೆ, ಹೇಳಿ ಸಜ್ಜು ಮಾಡ್ಕೊತೀವಿ. ಹಾಂ, ಅವ್ರಿಗೆ ಹೇಳ್ಬಿಡು, ಬಾ ಅಂದ್ಬಿಡ್ರಿ ಅಂತ ಹೇಳಿ.
ಹ್ಞೂ ಬೇ ತಂಗಿ, ನಿನ್ನ ಮಗ ಬಂದ ಮ್ಯಾಗ ಹೇಳ ಬೇ, ಹೇಳಿ ತಿಳಿಸ. ಮತ್ತು ಅವರು ಶುಕ್ರಾರ ಬರ್ತಾರಂತ ಹೇಳ, ಮತ್ತೇನು ಹೇಳ್ತಾನೆ ನೋಡು, ಹೇಳಿ ಮತ್ತು ಸಜ್ಜು ಮಾಡ್ಕೊರ್ಯಾ ಬೇ.
ಹ್ಞೂ ಅಣ್ಣ, ಸಜ್ಜು ಮಾಡ್ಕೋತೀವಿ ತಗೋ ಅಣ್ಣ, ನೀವೇನು ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಮತ್ತು ನಾವೆಲ್ಲ ರೆಡಿಯಾಗೇ ಇರ್ತೀವಿ.
ಹಾಂ, ಮತ್ತು ಅಣ್ಣ, ಇನ್ನೊಂದು ಮಾತು, ಮತ್ತು ವರದಕ್ಷಿಣೆದು ಒಂದಿಟ್ಟು ಏನಾರ ಮಾತಾಡಿದ್ರೇನ?
ಹ್ಞೂ ಬೇ ತಂಗಿ, ಹೇಳಿದೆ. ಮತ್ತು ಹುಡುಗಿಗೆ ಹುಡುಗಿ ಮನೆಯವರು ವರದಕ್ಷಿಣೆ ಭಾಳಷ್ಟು ಕೇಳಿದ್ರೆ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಅಂದ್ರೆ, ಮತ್ತು ಭಾಳಷ್ಟು ಕೇಳಿದ್ರೆ ಅವ್ರಿಗೆ ಕೊಡೋಕ್ಕಾಗೋದಿಲ್ಲ ಅಂತಪ್ಪ, ಮತ್ತು ಹೆಂಗೆ ಮಾಡೋದು ಅಂತ ಹೇಳಿದೆ. ಅವ್ರು ಏನಂದರು, ಹುಡುಗಿ ನಮ್ಮ ಮನೆಗೆ ಚಂದ ಹೊಂದ್ಕೊಂಡೋದ್ರೆ ಸಾಕಪ್ಪ, ಅವರು ಕೊಡೋ ವರದಕ್ಷಿಣೆ ಏನು ನಮ್ಮ ಮನ್ಯಾಗ ಇರೋದಿಲ್ಲ ಅಂತ ಹೇಳಂದ್ರು ತಂಗಿ.
ಹಾಂ, ಹಂಗಲ್ಲೇನ? ಮತ್ತು ಮಂದ್ಯಾಗ ಕುತ್ಕೊಂಡಾಗ ಏನು ಕೊಡ್ಬೇಕಂತ ಮಾತಾಡಿದ್ರೆ ಮತ್ತೆ ಅಷ್ಟು ಕೊಡಬೇಕಾಕತ್ತೆ. ಅದಕ್ಕೆ ಒಂದಿಟ್ಟು ನೋಡಿ ಮಾತಾಡಂತ ಹೇಳ ಅಂತ ಹೇಳಕ್ಕಷ್ಟ ನಿನಗೆ ಹೇಳೋದು.
ನಾನು ಅದ ವಿಚಾರನ ಹೇಳಿದ್ನ್ಯಾ ಬೇ. ಅವ್ರ ಮನ್ಯಾಗ ಹುಡುಗನ ಅಮ್ಮ ಏನಂದ್ಲು, ಮತ್ತು ಈ ಅಷ್ಟು ಕೊಡದೇ ಇದ್ರೆ ಹೆಂಗಪ್ಪ, ಮತ್ತು ಮಂದ್ಯಾಗ ಕುತ್ಕೊಂಡಾಗ ಏನು ಮಾತಾಡ್ತಾರ, ಅದನ್ನು ಮತ್ತು ಕೊಡಬೇಕಾಕತಿ ಅಂತ ಹೇಳಿ ಅಂದ್. ಅದೊಂದಿಷ್ಟು ಮುದುಕಿ ಒಂದಿಟ್ಟು ಸ್ಟ್ರಾಂಗ್ ಐತೆ ಬೇ. ನೋಡೋಣ ತಗೋ, ಮಾತಿ ಕುಂತಾಗ ಒಂದಿಟ್ಟು ಹೆಚ್ಚು ಕಮ್ಮಿ ನೋಡಿ ಮಾತಾಡಕ್ಕೆ ಬರ್ತೈತಿ.
ಹ್ಞೂ, ಆತ್ ತಗೋ ಅಣ್ಣ. ಹಾಂ, ಮತ್ತು ನೀ ಹೆಂಗೆ ಹೇಳ್ತೀಯ ಹಂಗೆ ಮಾಡಕ್ಕೆ ಬರ್ತೈತಿ, ನೀನೇ ಇರ್ತೀಯಲ್ಲ.
ಆತು ತಗೋ ಬೇ ತಂಗಿ, ನಾ ಇನ್ನೂ ಹೊಕ್ಕೇನೆ. ನಾನು ಮತ್ತೆ ಬೇರೆ ಕಡೆಗೆ ಒಂದಿಷ್ಟು ತೋರ್ಸೋದವ, ಮತ್ತು ತೋರಿಸ್ಬೇಕು. ನಾನು ತೋರ್ಸಕ್ಕೆ ಹೊತ್ತಾಕತಿ, ನಾ ಹೊಕ್ಕನಿ.
ಏನ ಕುತ್ಕೊಳ್ಳ, ಒಂದಿಟ್ಟು ಚಹಾ ಕುಡ್ದು ಹೋಗಿ ಅಂತ. ಏ ಐಶ್ವರ್ಯ, ಚಹಾ ತೊಗೊಂಬರ್ರೇವ. ಹ್ಞೂ ಬೇ, ತಂದೆ ತಂದೆ.
ತಂಗಿ, ನಂಗೆ ಚಾಗಿ ಏನು ಬೇಡವಾ, ನಂಗೆ ಒಂದಿಟ್ಟು ಶುಗರ್ ಐತ್ಯಾ, ನಂಗೆ ಹೋದಲ್ಲೆಲ್ಲ ಒಂದಿಟ್ಟು ಇಟ್ಟು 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 ಅಂತೇಳಿ ಅಂದ್ರೆ ಜಗ್ಗಿ ಆಗ್ಬಿಡ್ತೈತಿ. ಆ ಚಹಾ ಕುಡಿಯೋಣ ನಂಗೆ ತ್ರಾಸ ಆಗ್ಬಿಡ್ತೈತಿ ಅಭಿ ತಂಗಿ. ಈ ಚಾಗಿ ಏನು ಬೇಡ, ಬರ್ತೇನೆ ತಗೋಣ. ಹಾಂ, ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತೆ ಬಂದಾಗ ಕುಡಿತೀನಿ. ಹಾಂ, ಬರ್ಲಾ ಬಿ?
ಹ್ಞೂ ಹ್ಞೂ ಅಣ್ಣ, ಆತ್ ತಗೋರಿ, ಬರ್ರಿ. ಏನು ಬಂದ್ರಿ ಹಂಗೆ ಹೋದ್ರಿ, ಮತ್ತು ಚಲೋ ಸುದ್ದಿ ತೊಗೊಂಬಂದ್ರಿ, ಒಂದಿಟ್ಟು ಬಾಯಿ ಸಿಹಿ ಮಾಡ್ಕೊಂಡು ಹೋಗ್ಲಿಲ್ಲ ನೀವು. ಆತ್ ತಗೋ ಅಣ್ಣ, ಬಂದಾಗ ಮತ್ತೆ ತಪ್ಪದಂಗೆ ಏನಾರ ತಿಂದು ಚಹಾ ಕುಡ್ದು ಹೋಗ್ಬೇಕಾ ಅಣ್ಣ ನೀವು?
ಹ್ಞೂ ಬೇ ತಂಗಿ, ಕುಡ್ದು ಹೊಕ್ಕನಿ. ಏನು ನಮ್ಮ ಮನೆ ಇದ್ದಂಗೆ, ನಾನೇನು ನಾಚ್ಕೊಳೋದಿಲ್ಲ. ಬೇಕಂದ್ರೆ ಕೇಳಿ ಮಾಡಿಸ್ಕೊಂಡು ತಿಂದು ಹೊಕ್ಕನಿ ಅಭಿ ತಂಗಿ. ಹಂಗೇನು ಅದು ಅನ್ಕೋಬೇಡ್ರಿ. ಹಾಂ ಹಾಂ, ಆತು ಬಿ. ಹಾಂ, ಬರ್ಲ್ಯಾ ಬಿ? ನಂಗೆ ಹೊತ್ತಾಕತ್ತೆ ಅಭಿ ತೋರ್ಸಕ್ಕೆ, ಒಂದು ಮೂರು ಮಂದಿಗೆ ತೋರ್ಸಕ್ಕೆ ಹೋಗ್ಬೇಕಾಗೈತಿ. ಅಲ್ಲಿ ಅವರು ಕಾಯಕತ್ತಿರ್ತಾರ, ಹಂಗೆ ಫೋನ್ ಮ್ಯಾಗ ಫೋನ್ ಮಾಡಾಕತ್ತಾರ. ನಾನು ಒಂದಿಟ್ಟು ನಿಮ್ಮ ಮನೆಗೆ ಬಂದು ಹೇಳಿ ಹೋದ್ರತ್ತಂತೇಳಿ ಬಂದನಿ. ಬರ್ಲ್ಯಾ ಬಿ?
ಹ್ಞೂ ಅಣ್ಣ, ಹೋಗ್ಬರ್ರಿ. ಮಮ್ಮಿ, ತಗೋ ಚಾ. ಮಮ್ಮಿ, ಎಲ್ಲಿ ಹೋದ ಬ್ರೋಕರ್? ಅವ ಇನ್ನೂ ಕನ್ಯೆ ತೋರಿಸ್ಬೇಕಂತ ಅರ್ಜೆಂಟ್ನಾಗ ಹೋದ. ಆಮ್ಯಾಗ ಅವ್ನು ಶುಗರ್ ಐತಂತ ಹಗಲೆಲ್ಲ ಚಾ ಕುಡಿಯಂಗಿಲ್ವ, ನನ್ನ ತ್ರಾಸ ಆಕತ್ತೆ ಅಂತ ಹೇಳಿ ಹೋದ್ನವ. ಯವ್ವ, ಮತ್ತು ಉಸಲು ಬಿಡ್ದಂಗ ನನಗೆ ಚಾ ಮಾಡಿ ಚಾ ಮಾಡಿ, ಬ್ರೋಕರ್ ಬರ್ತಾನೆ, ಚಾ ಮಾಡಿ ಚಾ ಮಾಡಿಡ ಅಂತೇಳಿ ಒಂದ ಉಸಲ್ನಾಗ ಹತ್ತಿ ಬಿದ್ದಿದ್ದೆ ಅಲ್ಲೇವ. ತಗೋ ಚಾ. ಇವ ಅಲ್ಲಿಡ, ಆಮೇಲೆ ಕುಡಿತೀನಿ. ಮಮ್ಮಿ, ಪಟ್ ಅದನ್ನ ಚಾ ಕುಡಿದ್ಬಿಡು, ಅದು ತಣ್ಣಗಾತಂದ್ರೆ ಮತ್ತೆ ಬಿಸಿ ಮಾಡಂತೀನಿ ನೀನು. ಇಲ್ಲ ಹೇಳ, ಆರಿದ್ರು ಕುಡಿತೀನಿ ನಾನು ಖುಷಿಗೆ, ಹೆಂಗಿದ್ರು ಕುಡಿತೀನಿ ಇವತ್ತು. ಅಂತದೇನೇವ ಖುಷಿ ನಿನಗೆ? ನಿನ್ನ ಮಗಗೆ ಏನಾರು ಗೌರ್ಮೆಂಟ್ ಜಾಬ್ ಸಿಗ್ತಾ ಹೆಂಗ? ಯವ್ವ, ನನಗೆ ಮಗಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ಲ, ಆದ್ರೆ ನೀನು ಮನೆ ನೋಡಿ ಹೋಗಿದ್ರಲ್ಲ ಅವರು, ಶುಕ್ರವಾರ ಹಣ್ಣು ಇಡಕ್ಕೆ ಬರ್ತೇನೆ ಅಂತ ಹೇಳಿ ಕಳ್ಸ್ಯಾರ. ಹೋ, ನನಗೆ ಕಳ್ಸೋ ಸಂಭ್ರಮಕ್ಕೆ ಖುಷಿ ಜಾಸ್ತಿ ಆಗೈತಿ ನಿನಗೆ.
ಐಶು, ಯಾವಾಗಿದ್ರು ಗಂಡನ ಮನೆಗೆ ಹೋಗೋದಲ್ಲ, ಅದ ಅದ್ರ ಒಂದಿಟ್ಟು ನಿನಗೆ ಲಗುನ ಕೂಡಿ ಬಂದತಿ ಅಷ್ಟೇ. ನಾವು ಏನು ಮತ್ತೆ ಬೇರೆ ಮನೆಯಿಂದ ಬಂದು ಇಲ್ಲಿ ಮದುವೆ ಮಾಡ್ಕೊಂಡು ಇಲ್ಲ, ಹಂಗೆ ಎಲ್ಲಾರು ಹೆಣ್ಮಕ್ಳು ಹಂಗೆ ಒಂದು ಮನ್ಯಾಗ ಹುಡ್ತಾರ, ಒಂದು ಮನ್ಯಾಗ ಬಾಳೆ ಮಾಡಕ್ಕೆ ಹೋಗ್ತಾರ. ಅಂತೂ ಇಂತೂ ನಾನು ಸ್ಟ್ಯಾಂಡ್ ಅಪ್ ಮಾಡೋ ಕಾರ್ಯಕ್ರಮ ಫಿಕ್ಸ್ ಆತಂತ ಆತು ಮಮ್ಮಿ. ಹ್ಞೂ ಐಸು, ಶುಕ್ರವಾರ ಬರ್ತಾರಂತ. ನಿಮ್ಮ ಅಣ್ಣಗೂ ಹೇಳ್ಬೇಕು, ಹೇಳಿ ಮನೆಗೆ ಏನೇನು ಬೇಕು ಮತ್ತು ಅವ್ರು ಎಷ್ಟು ಮಂದಿ ಬರ್ತಾರ ನಮಗೂ ಗೊತ್ತಿಲ್ಲಲ್ಲ, ಒಂದಿಟ್ಟು ಮನೆಗೆ ಸಾಮಾನ ತೊಗೊಂಡು ಬಾ ಅಂತ ಹೇಳಿ ಒಂದು ಲಿಸ್ಟ್ ಮಾಡಿ ಕೊಡ್ಬೇಕು. ಐಸು, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾ, ಇದು ಮುಖ್ಯವಾಗಿರೋ ವಿಚಾರ ಇದು. ಏ ಹೋಗ ಮಮ್ಮಿ, ಅದೆಲ್ಲ ಯಾರು ಮಾಡ್ತಾರೆ? ಒಂದು ಆಳು ಇಟ್ಕೊಂಡು ಮಾಡಿಸ್ಕೊಂಬಿಡು. ನಾ ಹೆಂಗೂ ಗಂಡ ಮನೆಗೆ ಹೋಗ್ತಾನಲ್ಲ. ಈಗಿಂದನೂ ಒಂದು ಟ್ರೆಸ್ಟ್ ತೊಗೊಂತೀನಿ, ಅಲ್ಲಿ ಹೋದ್ಮೇಲೆ ರೆಸ್ಟ್ ಸಿಗ್ತೈತೆ ಬಿಡ್ತೈತೆ ಗೊತ್ತಿಲ್ಲ. ಯವ್ವ, ಎಲ್ಲಿ ತನಕ ಯೋಚನೆ ಮಾಡಿ ಐಶು? ಆ ಇನ್ನೂ ಗಂಡನ ಮನೆಗೆ ಹೋಗಿಲ್ಲ ನೀನು, ಈಗ ರೆಸ್ಟ್ ತೊಗೊಳಕತ್ತೀರಿ. ಆ ಅಕಸ್ಮಾತ್ ಮದುವೆ ಮಾಡಿ ಕೊಟ್ಟಿಂದ ನೀನೇನಾರ ನಮ್ಮ ಮನೆಗೆ ಬಂದ್ರೆ ಯಗ ಯವ್ವ ಅಲ್ಲೇ ಮಾಡಿ ಮಾಡಿ ಸಾಕಾಗೈತಿ, ಎಲ್ಲಿ ನಿಮ್ಮ ಮನ್ಯಾಗ ಮಾಡೋಣ ಅಂತೇಳಿ ಅನ್ನಕಿದಿ ನೀನು. ಐಸು, ಒಂದಿಟ್ಟು ಕ್ಲೀನ್ ಮಾಡಿಬಿಡ ಯವ್ವ, ನನಗೂ ಹಗುರಕತಿ. ಹಾಂ, ನಮ್ಮವ್ವ ಶಾಣೆಕಿ ಅಲ್ಲ. ನೀನು ಪಾರ್ಲರ್ ಹೋಗಕ್ಕೆ ರೊಕ್ಕ ಕೇಳಿದ್ದೆಲ್ಲ ಕೊಡ್ತೇನೆ ತಗೊಳವ್ವ, ಮಾಡ ಒಂದಿಟ್ಟು ಲಗು ಲಗು ಒಗತಿ ಮಾಡಿಬಿಡ. ಮಾಡಿಂದ ನಿಂಗೆ ಪಾರ್ಲರ್ ಹೋಗಕ್ಕೆ ರೊಕ್ಕ ಕೊಡ್ತೇನೆ. ನೀ ಪಾರ್ಲರ್ಗೆ ಹೋಗಿ ನೀ ಏನೇನು ಮಾಡಿಸ್ಕೋಬೇಕು ನೀಟಾಗಿ ಮಾಡಿಸ್ಕೊಂಡು ಪಳ ಪಳ ಅನ್ನಂಗೆ ಕಾಣಿಸ್ಬೇಕು ಏನು. ಹಾಂ ಹಾಂ ಆತು ತಗೋ, ನೀ ಪಾರ್ಲರ್ ಹೋಗಕ್ಕೆ ರೊಕ್ಕ ಕೊಡ್ತೇನೆ ಅಂದಿದ್ದಕ್ಕೆ ಮಾಡ್ತೇನೆ, ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ ಏನು. ಹ್ಞೂ, ನಂಗೆ 2000 ರೂಪಾಯಿ ಬೇಕು ನೋಡು, ಕೊಡ್ತೀಯಲ್ಲೋ? ಹ್ಞೂ ಕೊಡ್ತೇನೆ ತಗೋ. ಇವ 2000 ರೂಪಾಯಿ ಎಲ್ಲ ಕೊಡೋಕ್ಕಾಗಲ್ಲ, ಒಂದಿಟ್ಟು ಖರ್ಚು ಜಾಸ್ತಿ ಐತಿ, 1000 ಕೊಡ್ತೇನೆ ತಗೊಳ ಐಸು, ಅದ್ರಾಗ ಇವ ಅಡ್ಜಸ್ಟ್ ಮಾಡ್ಕೊಳವ. ಹಾಂ, ಶಾಣಕ್ಕೆಲ್ಲ ನೀನು ನಮ್ಮ. ಹ್ಞೂ ಹ್ಞೂ ಆತು, ಇದೊಂದು ಸಾರಿಗೆ ಅಡ್ಜಸ್ಟ್ ಮಾಡ್ಕೊತೀನಿ. ನೆಕ್ಸ್ಟ್ ಸಾರಿಗೆ ಕೇಳಿದ್ರೆ ನಾನು ಕೇಳ್ದಟ್ಟ ಕೊಡ್ಬೇಕಾ ಮಮ್ಮಿ? ಹ್ಞೂ ಹ್ಞೂ ಆತು ತಗೋ, ನೀ ಕೇಳ್ದಷ್ಟ ಕೊಡ್ತೀವಿ. ಹಾಂ.